Hello one two three mic testing. ಪ್ರಿಯ ಗಂಡಸ್ರಿ ಗುಡ್ ಈವ್ನಿಂಗ್. ನಾನು ತುಂಬಾ ತುಂಟ ಹೆಣ್ಣು ಮುಚ್ಚಿ ಕೊಡುವೆ ಒಂದು ಕಣ್ಣು ಕಳ್ಳ ರಸಿಕರನು ದಿಬಿರನ್ ಪ್ಲೀಸು ಹತ್ರ ಬನ್ನಿ ನಾನು ಪಡುವಾರಳ್ಳಿ ಪಾಂಚಾಲಿ ನಮ್ಮ ಯುವಕರ ಹುಡುಕೋ ಸಂಚಾರಿ. Hello one two three mic testing. ಪ್ರಿಯ ಗಂಡಸ್ರಿ ಗುಡ್ ಈವ್ನಿಂಗ್. ಅಯ್ಯ, ನಾವ್ ಅವ್ರ ಇವ್ರ ಮನಿ ಕಸ ಮುಸ್ರಿ ಮಾಡ್ಕೋತ ಹೆಂಗೋ ನಮ್ ಜೀವನ ನಡ್ದೈತ್ರಿ. ಈ ಶೆಟ್ಟಿ ನೀನ ಮದ್ವಿ ಆಗಿನಿ ಆಗಿನಿ ನನ್ನ ವರ್ಚಸ್ಸು ಚೇಂಜ್ ಆಗ್ಬಿಟ್ಟೈತಿ. ಯಾರ ನನ್ ನೋಡಿದ್ರ ಸಾಕ ಛೀ ತೂ ಛೀ ತೂ ಅಂತಿದ್ದು, ಈಗ ಅವ್ರನ್ನ ದಾರ್ಯಾಗ ಹೊಂಟ್ರ ಸಾಕ ಹಂಗ ಗಟ ಗಟ ಗಟ್ಟ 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 ರೆಡಿಗ್ ಬಿಡ್ತಾರ. ಹಂಗೈತ್ರಿ ನಮ್ಮ ಶೆಟ್ಟಿ ವರ್ಚಸ್. ಇಲ್ಲೇ ಬಂತಲ್ಲ, ಬರ್ಲಿ ಬರ್ಲಿ.
ಆಗೋದಿಲ್ಲ ಅಂದ್ರ ಆಗೋದಿಲ್ಲ.
ಹಂಗ ಮಾಡ್ಬಿಡ್ರಪ್ಪಾರ, ಕೈ ಮುಗಿತೀನಿ, ಖಾಲಿ ಬಿಡ್ರಿ.
ತಮ್ಮ, ನೀ ನನ್ನ ಹೆಪ್ಪಟ್ಟು ಚೀಪಿದ್ರು ಸುಮ್ಮಕೊಂಡ್ರೋ ಮನುಷ್ಯನ ಅಲ್ಲ. ಅಸಲು ಬಡ್ಡಿ ರೊಕ್ಕ ಇಡಬೇಕು, ಸರಳ ಮನಿ ಬಿಡಬೇಕು.
ಅಲ್ರಿ ಅಪ್ಪ, ಈ ವರ್ಷ ಮಳಿ ಬಂದಿಲ್ರಿ, ಬೆಳೆನೂ ಬಂದಿಲ್ರಿ.
ಈಗ ಬೀರಪ್ಪ ಒಂದ್ ಮಾತು ಹೇಳ, ನೀನು ಹೊಟ್ಟಿಗೆ ಅನ್ನ ತಿಂತಿ, ಈ ಮಳಿ ಬೆಳಿ ನೋಡಿ ನಿನಗೆ ಸಾಲ ಕೊಟ್ಟಿನಿ ಅನ್ನ ಅಲ್ಲ, ನೀನು ಹೊಟ್ಟಿಗೆ ಅನ್ನ ತಿನ್ನೋ ವಿಚಾರ ಮಾಡಿ ಮಾತಾಡು. ಏ ಹೇಳ ಅಲೆ.
ಅಲ್ರಿಪ್ಪ, ಎರಡು ತಿಂಗಳು ಟೈಮಿಂಗ್ ಕೊಡ್ರಿ. ನನ್ನ ಹೆಂಡತಿ ಹಸಿ ಬಾಣ್ತದ, ಸಣ್ಣ ಸಣ್ಣ ಮಕ್ಕಳದವ್ರಿ.
ಅವ್ವ ಹಸಿ ಬಾಣ್ತಿ ಅಂದ್ರೆ ನನ್ನ ಹೆಂಡತಿ ಬಸ್ ನನ್ನ ಹೆಂಡತಿ ಬಸರಾಗಲ್ಲೇ ಕಾಂಪಿಟೇಷನ್ ಮಾಡಿ ಅಂದ್ರ
ಹಂಗ ಮಾಡ್ಬೇಡ್ರಿ,
ಲಾಕ್ಡೌನ್ದಾಗ ಬಿಡ್ಲಾರ್ದ ಮಗಾನ ನಾನು ಹೊಡ್ತ ಕೆಟ್ಟ ಮಂದಿ ಹೆಂಡ್ರು ಓಡ್ ಹೋಗ್ಯಾರ, ನನಗ ಗೊತ್ತಿಲ್ಲ.
ನಿಮ್ ಕೈ ಮುಗಿತೆ, ನಿಮ್ ಕಾಲಿ ಬಿಡ್ತೀನಿ.
ಕಾಲು ಬಿಡ್ಲಿ, ಕಾಲು ಬಿಡ್ಲಿ, ಮೊನ್ನೆ ರುಚನ ಕಡ್ದೈತಿ ಬಂದ ನೀವ ನೋಡಪ್ಪ. ಇದು ದೇತು ದಿಲಾತು ದೇನೆ ವರ್ಕ ಘರ್ ಬದ್ಲಾತು Bijapur A P M C ವ್ಯವಹಾರ ನಮಗ ಬ್ಯಾಡ. ಏಕ್ ಮಾರ್ ದೋ ತುಕಡ, ಅಸಲು ಇಡಬೇಕು ಇಲ್ಲ ಬಡ್ಡಿ ಕೊಡ್ಬೇಕು, ಎರಡು ಆಗ್ಲಿಲ್ಲ ಮನಿ ಬಿಟ್ಟು ಹೊರಗೆ ಹೋಗ್ಬೇಕು. ಏ ಅದು ಇದ್ರ ಮಾಡ್ತಾನ ಅವ. ನನ್ನ ಹೆಂಡತಿ ಹಸಿ ಬಾಣ್ತಿ ಅದಾಳ, ನನ್ನ ಮಗಳು ಇನ್ನೂ ದೊಡ್ಡಕ್ಕೆ ಆಗಿಲ್ಲ, ಇನ್ನೂ ಸಣ್ಣಕ್ಕೆ ಅದಾಳ, ಇಷ್ಟೆಲ್ಲ ತಿಳಿದವ ಸಾಲ ಯಾಕೆ ತಗೋಬೇಕು? ಸಾಲ ತಗೋಬ್ಯಾಡ ಅಂದಾರ ಆಕಿನ ಹಿಡ್ತಾ ಹಿಡ್ದು ಆಪರೇಷನ್ ಮಾಡಿಸ್ಬೇಕಾಗಿತ್ತು. ಬಂದ ನೀವ.
ಈ ಶೆಟ್ಟಿ ಮಾತ್ ಕೇಳಿದ್ರೆ ಕತ್ತಿಗ್ ಜ್ವರ ಬರ್ತಾವ ನೋಡು.
ಈಗ ಯಾರಿಗ್ ಬಂದು?
ನನಗ ಬಂದುವ.
ಯಾಕ?
ಅಲ್ಲ, ಅವನೇತಿ ಮೊದ್ಲ ಹಸಿ ಬಾಣ್ತಿ ಅಂತಾಕೆ ಹಿಡ್ತಾ ಹಿಡ್ದ ಆಪರೇಷನ್ ಮಾಡ್ಸಂತಿಯಲ್ಲ.
ಹಾ
ಯವ್ವಾ, ಈ ಆಪರೇಷನ್ ಸುದ್ದಿ ತೆಗೆದ್ರ ಸಾಕ ನನ್ನ ಮೈ ಅನ್ನೋದು ಹಂಗ ಝಮ್.
ನೋಡು.
ಹಾ, ಮತ್ತ ನಿನ್ನ ಬಾಡಿ ಜಳಕಿ ಪೋಸ್ಟ್ ಆಫೀಸ್ ನೋಡು. ಅವನ ಹೈಬ್ರಿಡ್ ತಿಂದು ಬೆಳ್ದಾಳ ಮೈ ಎಲ್ಲ ಜವಾರಿ ತಿಂದ ದೇಹ ಹಂಗಾಯ್ತದ ನೋಡಲೆ.
ಅಯ್ಯಯ್ಯ,
ಹಿಂಗ್ ಹಿಗ್ಸಿದ್ನೆ ಎರಡು ಹಿಕ್ಕಿ ಬಿಡ್ತಾವು.
ಎಲ್ಲಿ ನೋಡಮ್ಮ.
ನಾ ಹಿಗ್ಸಂಗಿಲ್ಲ, ಅವು ಹಿಗ್ಗಂಗಿಲ್ಲ ಅಂತ ನನಗೆ ಗ್ಯಾರಂಟಿ ಐತಿ
ಯಾಕ ನಿನಕಿಂತ ಮುಂಚೆ ನನಗ ಗೊತ್ತೈತಿ.
ನೋಡಲ್ಲ.
ಆ ಗಟ್ಟುಳ್ ಹೆಣ್ಮಗಳನ್ನ ಅಂತ ತಡ್ಕೊಂಡಿನಿ.
ಹಾ,
ಜೇರ್ ಕತ್ ನನ್ನ ಜಾಗದಾಗ ನೀ ಏನಾರ ಆಗಿದ್ದೆ ಅಂದ್ರ ಶೆಟ್ಟಿ ಏನ್ ಹೇಳಲೆ ನಿಂದ.
ಈಗ ನಾ ಈಗ ನೋಡಿ, ಈಗ ನಾ ಆಪರೇಷನ್ ಮಾಡಿಸ್ಕೋಬೇಕು ನೋಡ.
ನೀನ ಮಾಡಿಸ್ಕೋಬೇಕೀಗ.
ಬಸರಾಕಿ ನಾನು ಹೆಂಗಾದ್ರ ಹಿಂಗ ನಡೀತೀರಿ ಎಲ್ಲಾರು. ನೀನ್ ಅವನ ಈಗ ಮೂರ್ ತಿಂಗಳು,
ಯಾವಾಗಾರ ಬಸ್ರಾಗಿದ್ದೇನ? ಆ ಈಗ ಮೂರ್ ತಿಂಗಳಾಗಿದ್ದೆ.
ಹಾ ಮೂರ್ ತಿಂಗಳಾಗಿ ನೀ ಬಾಣತನ ಮಾಡಕ್ ಬರ್ತೇನ್ ನೋಡು.
ಹಾ, ಅದಕ್ಕ ಮತ್ತ
ಹಾಕು ಹೊರಸಿಗೆ ಹಾಕು, ಹೊಗಿ ಎಬಸು. ಲೇ, ನೀ ಹೆಣ್ಣಾಗ ಹುಟ್ಟಿ ನೀ ಆಪರೇಷನ್ ಮಾಡಿಸ್ಕೊಲೆ.
ಇಲ್ಲ, ನೀ ಮಾಡಿಸ್ಕೊ.
ಹಂಗೆ ಎದುರು ವಾದಿಸ್ಬೇಡ, ನಾ ಗಂಡದನ್ನ ಎದುರು ವಾದಿಸ್ಬೇಡ.
ನಾ ನಿನಗೆ ಹೇಳಕತ್ತೀನಿ, ನೀನ ಮಾಡಿಸ್ಕೋಬೇಕು ಮತ್ತ. ಏ ಏ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಬರ್ತಾಳ
ಯಾ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ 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 ತೊಳೆದಳ.
ಏ ಕೆಪ್ಪಣ ಇಡಿ, ಕೆಪ್ಪಣ ಇಡಿ, ಪೀಡ್ಸ್ಕೊಂತೀನಿ ನೋಡ್ ನಿನಗ.
ತೊಳೆದ ಯಪ್ಪ, ತೊಳೆದು ತಿರುಗಿ ಬುರ್ರಿಗೆ ಎಬ್ಬಿಸಿ ರಾಡ್ ಹಿಡಿಸ್ಯಾಳಕಿ. ಚಲೋ ತೊಳೆದಿಪ್ಪ ಯಪ್ಪ, ಹಿಂಗೆ ಅವ್ನ್ ತೊಳಿತಂದೆ.
ಹ್ಮ್
ನಾ ಹಿಂಗ ತೊಳೆವನ?
ನಂದು ನಂದು ಹಾ ದೋತ್ರ ಹಾಕಿ ಟೊಪಿಗಿ ಎಬಿಶನ ನಮ್ಮೂರ ಶೆಟ್ಟಿ. ನನ್ನಂದ್ರ ನನ್ನಂದ್ರ ಸೇರಂಗಿಲ್ಲ.
ಹಾ
ಮುಂಜಾನೆ ಹಿಡಿದು ಯಾವ ಊರಾಗ ಬೆಟ್ಟ ಬಿಡಂತೀನ ಅಲ್ಲೇ ಬೆಟ್ಟ ಕೆಲವು ಮರ. ಏ ಎದಕ್ ಜಗಳ ಮಾಡಾಕತ್ತೀರ? ನಾಯಿ ಜಗಳ ಮಾಡ್ದಂಗ ಅಲ್ಲಿ ಏನಾಗ್ಯದ?
ಯಾಕ
ಎದಕ್ ಜಗಳ ಮಾಡಾಕತ್ತೀರ ನಾಯಿ ಜಗಳ ಮಾಡ್ದಂಗ?
ನೋಡ್ಲಿ, ನಿನ್ ನಿಮ್ಮ ಅಕ್ಕನಕತ್ತಾಳ ನನಗ ಆಪರೇಷನ್ ಮಾಡಿಸ್ಕೊ ಅಂತ.
ಏನಂತ?
ಅದು ಮಕ್ಕಳದಂತ್ಲೆ.
ಬರಬರ್ನಿ ಅಂದಾಳಕಿ. ಯಾಕಂದ್ರೆ ನನಗೆ ಅದ ಇಲ್ಲ
ಆ
ಮಕ್ಕಳು ಮಾಡ ಪವರ್
ಯಾಕಿಲ್ಲ ಲೇ, ಯಾಕಿಲ್ಲ? ಆ ಕಡೆ ಲಕ್ಷ ಕೊಟ್ಟಿಲ್ಲ ಅಂತೇಳಿ ಆಗಿಲ್ಲ ಮಗನ.
ಹ್ಮ್
ಎಲ್ಲಡಲೆ ಮುಂದಿನ ಸೀಸನ್ ನೋಡು, ನಿಮ್ಮ ಅಕ್ಕನ ಹೊಟ್ಟಿ ಬಿಜಾಪುರ ಗೋಲ್ ಗುಮ್ಮಟ ಆಗಿರ್ತೈತಿ.
ಅಂದ್ರೆ ಫಿಕ್ಸ್ ಅನ
ಗೋಲ್ ಗುಮ್ಮಟ ಯಾವ್ದು, ಈಕಿನ ಹೊಟ್ಟೆ ಯಾವ್ದು ಒಂದು ತಿಳಿಯಂಗಿಲ್ಲ.
ಅದಕ್ಕ ಬಸ್ರಾಗವಲ್ಲೇನ.
ಅನುಮಣ
ಮತ್ತ ಅದೇ ಅದ ಇದೇ ಅದ ಅಂತ ಕನ್ಫ್ಯೂಸ್ ಆಗಿ ಇಲ್ಲಿ ಬಂದ್ಕಿಂದಾರ ಮಂದಿ ಅಂತ ಹೇಳಿ.
ನಿನ್ನವನು ಮಂದಿ ಮುಂದೆ ಇದ್ರೆ ಮರ್ಯಾದೆ ತೆಗಿಬ್ಯಾಡ್ಲೆ.
ಅಲ್ಲ, ಇದ್ ಎದಕ್ ಬಂದಿತ್ತಂತ?
ಮಾಡಿಟ್ಟಿಲ್ಲ ಯವ್ವ ವ್ಯವಹಾರನ.
ನಾ ಏನ ಮಾಡೀನಿ?
ಏನ್ ಹೇಳಿದ್ದೆ?
ಏನಂತ?
ಈ ಮಗಗ್ ಸಾಲ ಕೊಡಬೇಡ, ತಿನ್ನಕ ಕೂಳಿಲ್ಲ. ನೋಡಿ ಹೆಂಗಾಗ್ಯಾನ ಮಗ, ಅಸ್ಥಿ ಪಂಜರ ಆದಂಗಾಗ್ಯಾನ ಅವ. ಏನು ನೋಡಿ ಸಾಲ ಕೊಟ್ಟಿ, ಈಗ ನೋಡಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿ, ಈಗ ನಮ್ಗ ಗುರ್ರ ಅಂತ ಬಿದ್ದಾವ.
ಶೆಟ್ರ, ನೀವು ಕೊಟ್ಟಿದ್ದ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ಅಂತೀರಲ್ರಿ?
ಆ ತಗೋ ಚಪ್ಪಲ್ ತಗೋ.
ಎದಕ್ಕ ಎದಕ್ ಸುಳ್ಳು ಮಾತಾಡ್ತಿರೋ ಮಾರಯ್ಯ?
ತಗೋ ಹೊಡಿ ಹೊಡಿ ತಗೋ ಹೊಡಿ ತಗೋರೋ.
ಆ
ಇಂಥ ಚಾನ್ಸ್ ನನಗೇನಾರ ಸಿಕ್ಕಿದ್ರಿ ಅವನು ತುಪ್ಪಳು ಚಮಟ ಹೊಡಿತಿದ್ನೆ ಅವನ. ನನ್ನ ಕಡೆ ಆಗ್ಲಿಲ್ಲ ಅಂದ್ರೆ ಎಲ್ಲರೂ ಕುತ್ತರ ಕಡೆ ಬಡಿಸ್ತಿದ್ದೆ ನಾನು. ತಗೋರೋ ತಗೋರೋ ಏ
ಏ ವಯಸ್ಸಾಗೈತೆ ಅವನಿಗೆ, ನೀನ ತಗೋ.
ಹಾ ಏ
ನೋಡಿ ಈಗ ನಮ್ಗ ಗುರ್ರ ಅಂತ ನಾವ.
ಅಯ್ಯ, ನಾನ ಎಣ್ಸೆಣ್ಸಿ ಕೊಟ್ಟಿನಲ್ಲ.
ಹಾ ಇಲ್ಲೇ ಅವನ್ ಖಾತೆಗೆ ಎಷ್ಟೈತಿ,
ಹಾ
ಹಾ ಐತಲ್ಲ ವೀರ ಬಲ್ಲಾಳನ ಖಾತೆ.
ಎಷ್ಟೆಷ್ಟು ಕೊಟ್ಟಿನಿ ತೆಗಿ. ಹಾ
ಹಾ ಇವ್ ಹೆಂಡತಿಗೆ ಎರಡ್ ಸದಾಗ ತಗೊಂಡಿದ್ದು
ಆ
ಓ ಏಡ್ಸು ಪೀಡ್ಸು ಬರೀಬಾರ್ದಲೇ, ಅನಾರೋಗ್ಯದಿಂದ ಬಳಲುತ್ತಿರುವಾಗ.
ಮತ್ತ. ಅಯ್ಯೋ ಅಯ್ಯೋ, ಇವ್ ಹೆಂಡತಿ ಹೆಸರು ಮಲ್ಲವಲ್ಲ, ಕಲ್ಲವನ ತೆಗ್ದಿನ.
ಹಾ ಮತ್ ನೀ ಯಾರು ತೆಗಿ? ಪುಣ್ಯ ತೆಗಿ.
ಇವ್ ಹೆಂಡತಿ ಕೊರೋನಾ ಟೈಮ್ನಾಗ ತಗೊಂಡಿದ್ ಹದಿನೈದು ಸಾವಿರ, ಮನಿ ಒತ್ತಿ ಹಾಕಿದ್ ಹದಿನೈದು ಸಾವಿರ,
ಎನಿಬಡಿ
ಏನೇ ಬಡಿ
ಎನಿಬಡಿ
ಇನ್ನು ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ ಸುದ್ದು ನಲ್ವತ್ತು ಸಾವಿರ ಆಗೈತಿ ಮಾವ.
ಯವ್ವಾ, ಹತ್ತು ಸಾವಿರ ಅಂತಿಲ್ಲ ಶೆಟ್ಟಿ, ನಲ್ವತ್ತು ಸಾವಿರ ಹೊಯ್ಕೂತ ಕಳಿಸ್ಬೇಕಂತ ಮಾಡಿ ಏನ?
ಶಿಟ್, ನನಗ ಕಣ್ಣು ಪಿಚ್ಚಾತು.
ಅಯ್ಯ ನಿನ್ನ ಪಿಚ್ಚ.
ಅದ
ಅಲ್ಲೋ ಗುಂಡಣ್ಣ, ನಾ ಐದು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ಅಂತಿಲ್ಲ ನೀನು.
ಏ ನಾ ಬರ್ದಿದ್ ಸುಳ್ಳನು, ಅವ್ರು ಕೊಟ್ಟಿದ್ ಸುಳ್ಳನು?
ಏ ತಮ್ಮ, ಈಗ ನೋಡು ಏನ ನ್ಯಾಲಿಗೆ ಜಾರ್ ಬಿಟ್ಟೈತಿ, ಒಂದ್ ಕೆಲಸ ಮಾಡು, ಅದು ಹತ್ತು ಸಾವಿರ ರೂಪಾಯಿ ಸೂಟ್ ಮಾಡಿಬಿಡು, ಮೂವತ್ತು ಸಾವಿರ ರೂಪಾಯಿ ಕೊಡು.
ಹಾ ಹ್ಮ್ ಅಷ್ಟ ನೋಡು,
ಹೆಂಗೈತಿ?
ಇಲ್ಲೇನು ಕೆಲಸ ಆಗಲ್ಲ.
ಈ ಕರೆಕ್ಟ್ ಐತ್ ನೋಡಿದು.
ಅಲ್ಲಿ ನಮ್ಮ ಅಕ್ಕ ಸಂಧಿ ಮನಿ ಸಂಗವ ಹೋಗಿ ನಾನು ನಿನ್ನ ಮಗ ಇದ್ದಂಗ ಹೊಟ್ಟೆಗೆ ಹಾಕೊಂಡ್ಬಿಡು ಕೆಲಸ.
ಹಾ
ಇವ ಸಂಗವ, ನೀರ ಹೇಳುವ ಶೆಟ್ರಿಗೆ.
ಏನಪ್ಪ? ಅಯ್ಯಯ್ಯ, ಎಂತೆಂತ ದೊಡ್ಡ ದೊಡ್ಡರ ಲಗ ಹೊಡಿಬೇಕಾದ್ರ ಡೊಣ್ಣಿ ಕಟ್ಟ ತಲಿ ಹಾಕ್ತಿತ್ತಂತ. ನಾ ಏನಿನ ಬಾಜು ಕುಂತ ತಾಳಿ ಕಟ್ಸ್ಕೊಂಡ್ ಹೇಳ್ತಂತ ನನ್ನ ಮಾತ್ ಕೇಳ್ತಾನಿ ಶೆಟ್ಟಿ.
ಹೌದು, ನನಗ ವ್ಯವಹಾರದಾಗ ಯಾರಾದರೆ ಏನು,
ಹ್ಮ್
ಕಟ್ಕೊಂಡಕ್ಕಿನೂ ಅಷ್ಟ, ಇಟ್ಕೊಂಡಕ್ಕಿನೂ ಅಷ್ಟ. ಸತ್ತಾಗ ಮಣ್ಣು ಮಾಡೋ ಮಟ್ಟ ರೊಕ್ಕ ತಗೊಳ್ಳಾರ್ದ ಮನುಷ್ಯನ ಇನ್ನು ಇಂಥ ಹೊತ್ನ್ಯಾಗ ಬಿಡ್ತೀನಿ ನನ್ನ.
ಅಯ್ಯಯ್ಯ, ಕೇಳ ಕೇಳು ನನ್ನ ಮಾತು ಕೇಳ, ಮತ್ತಿವ ನಾ ಹೇಳಿದ್ ಕೇಳ್ತಾನ.
ಹಂಗ ಮಾಡ್ಬೇಡ, ನೀನ್ ಹೊಟ್ಟೆ ಹಾಕೋರು ಆಯವ್ವ.
ಅಯ್ಯಪ್ಪ, ಏನು ಸಣ್ಣ ಆಳದಿ ಅಂತ ನಿನ್ನ ಹೊಟ್ಟೆಗೆ ಹಾಕೋಲಿ. ಆ
ಹಾಕ ಹಾಕ ಸಣ್ಣಗೆ ಹಾಕ, ನೋಡ ನಮ್ಮ ಪ್ರಕೃತಿ.
ಹ್ಮ್
ಪಾಪ ಕೆಲ ಪಾಪ ಕೆಲ ಹಾಕ ಹಾಕೋರ್ಲಿ ಹಾಕೋರ್ಲಿಲ್ಲ ನೋಡ, ಹಾಕೋ ನೋಡವ, ಏನೂ ಗೊತ್ತಾಗಿಲ್ಲ ಅಲ್ಲಿ ಅವನಿಗ.
ಹ್ಮ್ ಹಾಕೋತೀನಿ. ಹೆಂಗ ನಿಂತ ನೋಡು ಮಾಡೋದು ಮಾಡಿ. ಹಾ
ನಾ ಏನೂ ಮಾಡಿಲ್ರಿ.
ಮಾರ ನೀನ್ ಅವನು ಹೆಂಗಾಗ್ಯ ನೋಡ, ಅವ್ನು ಅವ್ನು ಜಳಕಿ ಪೋಸ್ಟ್ ಆಫೀಸ್ನಾಗ ನಿಂತಿರ್ತಾರಲ್ಲ. ಏಯ್ ನೋಡ್ತಮ್ಮ, ಸಣ್ಣ ರೊಕ್ಕ ಕೊಡು, ಇಲ್ಲ ಮನೆ ಬಿಟ್ಟು ಹೊರಗೆ ಹೋಗು.
ಹ್ಮ್ ಅಷ್ಟ ನೋಡ, ಅಷ್ಟೇ
ಏ ಆ ಉತ್ತಾರ ತೊಂಬಲೆ ನನ್ನ ಹೆಸರ್ಲೆ ಮುಗೀತ್ ನೋಡಿ ವ್ಯವಹಾರ.
ಅಷ್ಟೇ ಮಾಡೋದೀಗ.
ಶೆಟ್ರ ನಡಿ, ಕರ್ಮ ಧರ್ಮ ನೋಡ್ರಿ.
ಅಪ್ಪ, ಈ ಶೆಟ್ರ ಆಳುಗಳೆಲ್ಲ ಮನೆಗ್ ಬಂದು ನಮ್ಮನ್ನೆಲ್ಲ ಹೊಡೆದು ಬಡ್ದು ಹೊರಗೆ ಹಾಕಿದ್ರಪ್ಪ. ಅವ್ವ ಹಸಿ ಮಾಡ್ತಿ ದೊಡ್ಡ ಗಡಗಡ ನಡಗಿ ಸತ್ತೋದ್ಲಪ್ಪ.
ಅಯ್ಯೋ
ಹೇಳ್ತಾಳ ಆಕೆಲ್ಲ.
ನಿಮ್ಮ ಸತ್ತಾರ
ಊಟ ಇಲ್ಲ, ಉಪವಾಸ
ವಿನಾಯಕರು ಉಪ್ಪಿಟ್ಟು ತಿಂದಿಲ್ಲ.
ತಿಂದಿಲ್ಲ ಯಪ್ಪ ನಾನು ನಿಮ್ಮ ಉಪ್ಪಿಟ್ಟಂಗ.
ಶೆಟ್ರ, ಈಗ ಸಮಾಧಾನ ತರ್ರಿ ಮನ್ಸಿಗೆ. ನನ್ನ ಹೆಂಡತಿ ಸಾಯ ಹೊಡೆದ್ರಿ, ನನ್ನ ಮಕ್ಕಳ ಅನಾಥ ಮಾಡಿದ್ರಿ. ಶೆಟ್ಟಿ ನೀ ಬದುಕಬಾರ್ದು, ನೀ ಬದುಕಬಾರ್ದು ಶೆಟ್ಟಿ.
ಕರ್ರಗಂದ್ರು ಹೆಚ್ಚಾಕತ್ತನ್ಲಿ ಅವ.
ಮೊದಲ ಏಸೋ ಗೌಡ್ ಹೋದ ಮ್ಯಾಗ ಈ ಶೆಟ್ಟಿ ಸಿಕ್ಕ ನನಗ.
ಆ
ಇದನ್ನೊಂದ್ ಇಕ್ಕರ್ಸ್ಬೇಕಂತ ಹೊಡೆ ನೀವ.
ಅಣ್ಣ ನಾ ಆರಾಮದೀನಿ ಅಣ್ಣ, ನೀ ಯಾರ್ದ ಗುದ್ದಿ ಗುದ್ದೆ ಸಾಯ್ ಹೊಡ್ಯಾಕತ್ತಿ ಅದನ್ನ.
ಏ ಇದು ಮಾಮ ಮಸಾಜ್
ಯಾ ಮಾಸಾದಲ್ಲೇ ಪಾಪ ಅವ್ನ್ ದುಃಖ ನೋಡ್. ಅವ್ವ ಮತ್ತ ಅಳಾಕತ್ತಲ್ಲ ಅವ ಪಾಪ. ಅವ್ನ್ ತಪ್ಪ ಅವನ್ ಅಲ್ಲಲ್ಲಿ, ಅವ್ನ್ ಹೆಂಡತಿ ಸತ್ತಾಳಲ್ಲ ದುಃಖದಾಗ ಅದನವ.
ಏ ಮತ್ ಹ್ಮ್ ನೀ ಎದಕ್ ಅಳಾಕತ್ತಿ?
ಹೋಲ್ ವೇಳೆ ಈ ಹೆಂಡತಿ ಹೋದ್ರಿ ಏನಾತು? ನಿಂತ ನೋಡ ಅವನು, ಅವ್ನು ಕೌಸ್ಗ ನಿಂತಂಗ ಸಾಯ್ಬಾರ್ದಾಗಿತ್ತು ನಿನ್ ಹೆಂಡತಿ.
ಸಾಯ್ಬಾರ್ದಾಗೈತ್ ಬಿಡ.
ಭಾಳ ಚಂದ ಇತ್ತು,
ಹೌದ್ ಚಂದ ಇದ್ಲ ಅಂತ ನೋಡಿ ನಾನು.
ಮನಗಂಡ ಇತ್ತು.
ಮನಗಂಡಿದ್ಲು.
ವರ್ಷಕ್ಕೊಮ್ಮೆ ತಪ್ಪದ ಹಡಿತಿದ್ಲು.
ಹಾ
ನಮ್ಮ ಊರಾಗ ಬಿರುದು ಪಟ್ಟಾಳಕಿ.
ಏನಂತ
ವರ್ಷಕ್ಕೊಮ್ಮೆ ತಪ್ಪದ ಹಿಡಿತಿರೋದು ಹೆಣ್ಣು ಮಗಳು ಮಲ್ಲಮ್ಮ. ಎಷ್ಟು ಚಂದ ಇದ್ದಳೆ, ಸ್ಮಾರ್ಟ್ ಇದ್ಲು.
ಭಾಳ ಚಂದ ಇದ್ಲನ, ಸ್ಮಾರ್ಟ್ ಇದ್ಲೆ.
ಆಕೆ ರೊಟ್ಟಿಗೆ ಏನ್ ಬಡ್ಯಾಕ ಕುಂಡಿರ್ತಿದ್ಲಲ್ಲ, ಅಲ್ಲೇ ಮಳ್ಳಾಗಿದ್ನಿ.
ಹಾ ನೀ ಯಾವಾಗ ಹೋಗಿದ್ದಿ?
ಹಾ ಅದೇ ಯಾ ನಮ್ನಿ ಕುಂದಿರ್ತಿದ್ಲಕ್ಕಿ ರೊಟ್ಟಿ ಬಡಿಗ.
ಕಾಲ್ ಕಿಸುದು ಅಲ್ಲ, ನಿಮ್ಮಂತಂದ್ರೆ ನಿಮ್ ರೊಟ್ಟಿ ಬಡಿಯದ ಗೊತ್ತಿಲ್ಲ ಬಿಡು.
ಅಯ್ಯ ನಾ ಚಪಾತಿ ಲಟ್ಟಿಸ್ತೀವಿ.
ಅವ್ರ ಮ್ಯಾಗೆ ತಿಂದ ಬಾಡಿ ನಿಮ್ದು.
ಹ್ಮ್
ಭಾಳ ಚಂದ ಇದ್ಲು, ಸ್ಮಾರ್ಟ್ ಇದ್ಲು.
ಭಾಳ ಚಂದ ಇದ್ಲು. ನೀವೊಂದ್ ಗಜ್ಜು ನೋಡ್ಬೇಕಿಲ್ಲ
ಇವನು ತಡಕಿಲ್ದ ಸಂಸಾರ ಹರ್ಸೋ ಮಗವ. ಈ ಮಗಗ್ ಬಡ್ಕೊಂಡೆ ಬಿಡ್ರಲಿ, ಹೆಂಡ್ರನ್ನ ಬಿಡ್ರಲಿ, ಒಂದ್ ಆರು ತಿಂಗಳು ಬಿಡ್ರಲಿ, ಹೋರ್ಲಿ ಗೋವಾಕ್ ಹೋರ್ಲಿ, ಗೋವಾ ದೂರ ಆಗತ್ತಿಲ್ಲ ಸೋಲಾಪುರಕ್ಕೆ ಹೋರ್ಲಿ.
ಹಾ ಸೊಲ್ಲಾಪುರ್ನಾಗ ಏನೈತಿ?
ನಿನಗೆ ಎದಕ್ ಗೊತ್ತ ಬೇಕದು? ನಿನಗೆ ಎದಕ್ ಬೇಕು? ಎದಕ್ ಬೇಕು ನಿನಗ?
ಮತ್ ಏನೈತಿ ಸೊಲ್ಲಾಪುರ್ಕ?
ಐಸ್ ಕ್ರೀಮ್ ತಿನ್ನಕ್ ಹೋಕ್ಕ ನಾವು ಹೊಕ್ಕೇನಿ.
ಯಾಕೆ ಇಲ್ಲಿ ಹೊರತಾಗ ಸಿಗಲ್ಲ ಐಸ್ ಕ್ರೀಮ್?
ಏ ನಿನ್ನವನ ಇಲ್ಲಿ ವೆನಿಲಾ ಸಿಗತೈತಿ, ಅಲ್ಲಿ ಸ್ಟ್ರಾಬೆರಿ ಸಿಗತೈತಿ.
ಮಾವ ಮಾವ ನಂಗೂ ಸ್ಟ್ರಾಬೆರಿ ತಿನ್ಬೇಕು.
ಇವ್ನವನ ಚಾಕ್ಲೇಟ್ ನೋಡ್ಲಾರ್ದನ ಸುಮ್ಮ ಕುಂತಿನ್ನ ಬಂದ ನೀವ. ಅಲ್ಲಿ ಯಾಕೆ ಹೋಕಿರ್ರಿ, ಇಲ್ಲಿ ಯಾಕೆ ಹೋಕಿರ್ರಿ, ಅದು ಗೊತ್ತಿದ್ರ ನಾ ಯಾಕ ಅವನವನ ಚಾಕೋಬಾರ್ ಗಂಟು ಬೀಳ್ತಿದ್ನೆ.
ಇದರ ಸಿಕ್ಕತ್ ನೀನ್ ಹಣೆ ಬರಕ.
ತಮ್ಮ ಇಷ್ಟು ಚಂದ ದೋಸ್ತ.
ಹೌದಾ?
ಏ
ಇವತ್ತು ನಿನ್ ಹೆಂಡತಿ ಸತ್ತಂಗಾಗಿಲ್ಲೋ, ಸ್ವತಃ ನನ್ ಹೆಂಡತಿ ಸತ್ತಂಗಾಗೈತು. ಬಡ್ಡಿ ಬಡ್ಡಿ ಬಡ್ಡಿ.
ಯಾರು ಬಡಿಸಿಡ್ತಾನವ?
ಗುಂಡಣ್ಣ, ಕಷ್ಟದಾಗಿದ್ರೆ ದುಡ್ಡು ಕೊಡು ಅಂತ ಕೇಳ್ತಾರಲ್ಲಪ್ಪ ಅವರು.
ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ. ನಾ ನಿಮ್ಗೆ ಎಷ್ಟು ಸಲ ಬಡ್ಕೊಂಡು ಹೇಳ್ರಿ, ಈ ಮಗನ ಹತ್ರ ಸಾಲ ಮಾಡಬೇಡಿ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಿ ನೀವು?
ಪ್ರಸಂಗ ಆಗಿತ್ತಪ್ಪ, ಇಸ್ಕೊಂಡಿದ್ವಿ.
ಹೋಲ್ ಬಿಡ್ರಿ, ಆಗದ್ದೇನೋ ಆದತ್ತು. ಈ ನಿಮ್ಮ ಸಮಸ್ಯೆನ ಬಲವಂತಪ್ಪರ ಮುಂದೆ ಹೇಳ್ಕೊರಿ, ಅವರೇ ಏನಾದ್ರೂ ಪರಿಹಾರ ಕೊಡ್ತಾರ.
ಆಯ್ತಪ್ಪ.
ನಾ ಹೇಳಿನ ಅಂತ ಹೇಳಕೋಬೇಡ್ರಿ, ಈ ಕಡೆನೇ ಬರಾಕತ್ತಾರ.